ಇವತ್ತು ಎ I U T U ಸಿಗೆ ಸೇರಿರುವಂಥ ಕರ್ನಾಟಕ ರಾಜ್ಯ ಸಂಯುಕ್ತ ವಸತಿ ನಿಲಯ ಕಾರ್ಮಿಕರ ಸಂಘದ ಬೆಳಗಾವಿ ನಗರ ಘಟಕದ ಒಂದು ಮುಖಂಡರ ಸಭೆ ಇವತ್ತು ಈ ಅಂಬೇಡ್ಕರ್ ಗಾರ್ಡನ್ನಲ್ಲಿ ಆ, ಈಗ ಸಹನೇ ನಡೀತಾ ಇದೆ. ಈ ಸಂದರ್ಭದಲ್ಲಿ ನಾನು ಹಂಚ್ಕೊಳ್ಳಿಕ್ಕೆ
ಎಐಯುಟಿಯುಸಿಗೆ ಸಂಯೋಜಿತ ಕರ್ನಾಟಕ ರಾಜ್ಯ ಸಂಯುಕ್ತ ವಸತಿ ನಿಲಯ ಕಾರ್ಮಿಕರ ಸಂಘದ ಬೆಳಗಾವಿ ಜಿಲ್ಲಾ ಘಟಕದಿಂದ ನಗರದ ಅಂಬೇಡ್ಕರ್ ಗಾರ್ಡನ್ನಲ್ಲಿ ಸಭೆ ನಡೆಸಲಾಯಿತು. ಜಿಲ್ಲಾ ಅಧ್ಯಕ್ಷರಾದ ಗಂಗಾಧರ್ ಬಡ್ಗೇರವರು ಮಾತನಾಡಿ, ವಿವಿಧ ಇಲಾಖೆಗಳ ಹಾಸ್ಟೆಲ್ಗಳಲ್ಲಿ, ವಸತಿ ಶಾಲೆ, ಕಾಲೇಜುಗಳಲ್ಲಿ, ಆಶ್ರಮ ಶಾಲೆಗಳಲ್ಲಿ ದುಡಿಯುತ್ತಿರುವ ಗುತ್ತಿಗೆ ಕಾರ್ಮಿಕರಿಗೆ ಏಜೆನ್ಸಿಗಳ ಮೋಸದಿಂದಾಗಿ ಕನಿಷ್ಠ ವೇತನ ಕೂಡ ಸಿಗುತ್ತಿಲ್ಲ. ಇಪಿಎಫ್, ಇಎಸ್ಐಗಳನ್ನು ಸರಿಯಾಗಿ ದೊರಕುತ್ತಿಲ್ಲ. ಹಾಸ್ಟೆಲ್ ವಿದ್ಯಾರ್ಥಿಗಳ ಹೊಟ್ಟೆ ತುಂಬಿಸಿ ತಮ್ಮ ಮಕ್ಕಳಿಗೆ ಅರೆಹೊಟ್ಟೆ ಊಟ, ಮಂಕಾಗಿರುವ ಭವಿಷ್ಯ ಮಾತ್ರ ಇವರ ಪಾಲಾಗಿದೆ. ಪ್ರತಿ ಐದು ವರ್ಷಕ್ಕೊಮ್ಮೆ ಆಗಬೇಕಿದ್ದ ವೇತನ ಪರಿಷ್ಕರಣೆ ಏಳು ವರ್ಷಗಳು ಕಳೆದರೂ ಕಾರ್ಮಿಕ ಇಲಾಖೆ ಇನ್ನೂ ಪರಿಷ್ಕರಣೆ ಮಾಡಿಲ್ಲ. ಆದ್ದರಿಂದ ಸರ್ಕಾರ ಕೂಡಲೇ ವೇತನ ಇಂದಿನ ಬೆಲೆ ಏರಿಕೆಗೆ ತಕ್ಕಂತೆ ಹೆಚ್ಚಿಸಬೇಕು, ನ್ಯಾಯಯುತವಾದ ಶಾಸನಬದ್ಧ ಹಕ್ಕುಗಳನ್ನು ಖಾತರಿಪಡಿಸಬೇಕು ಹಾಗೂ ಇನ್ನಿತರ ಬೇಡಿಕೆಗಳಿಗೆ ಆಗ್ರಹಿಸಿ ಸಂಘದ ರಾಜ್ಯ ಸಮಿತಿಯಿಂದ ಏಪ್ರಿಲ್ ಹದಿನೇಳರಂದು ಬೆಂಗಳೂರು ಚಲೋ ಹೋರಾಟ ಹಮ್ಮಿಕೊಂಡಿದ್ದು, ಜಿಲ್ಲೆಯ ಹಾಸ್ಟೆಲ್, ವಸತಿ ಶಾಲೆ, ಆಶ್ರಮ ಶಾಲೆ, ಕಾಲೇಜುಗಳಲ್ಲಿ ಕೆಲಸ ಮಾಡುತ್ತಿರುವ ಎಲ್ಲ ಗುತ್ತಿಗೆ ಕಾರ್ಮಿಕರು ಪಾಲುಗೊಂಡು ಯಶಸ್ವಿಗೊಳಿಸಬೇಕೆಂದು ಎಐಯುಟಿಯುಸಿ ಕರೆ ನೀಡುತ್ತದೆ. ಹೆಚ್ಚಿನ ವಿಷಯಕ್ಕೆ ಹಾಸ್ಟೆಲ್ ಗುತ್ತಿಗೆ ಕಾರ್ಮಿಕರು ಮೊಬೈಲ್ ಸಂಖ್ಯೆ ಏಳು ಏಳು ಒಂಬತ್ತು ಐದು ಆರು ಎಂಟು ಏಳು ಏಳು ಸೊನ್ನೆ ಮೂರುಗೆ ಸಂಪರ್ಕಿಸಲು ಕೋರಲಾಗಿದೆ.
ಇವತ್ತು ಎ I U T U ಸಿಗೆ ಸೇರಿರುವಂಥ ಕರ್ನಾಟಕ ರಾಜ್ಯ ಸಂಯುಕ್ತ ವಸತಿ ನಿಲಯ ಕಾರ್ಮಿಕರ ಸಂಘದ ಬೆಳಗಾವಿ ನಗರ ಘಟಕದ ಒಂದು ಮುಖಂಡರ ಸಭೆ ಇವತ್ತು ಈ ಅಂಬೇಡ್ಕರ್ ಗಾರ್ಡನ್ನಲ್ಲಿ ಆ, ಈಗ ಸಹನೇ ನಡೀತಾ ಇದೆ. ಈ ಸಂದರ್ಭದಲ್ಲಿ ನಾನು ಹಂಚ್ಕೊಳ್ಳಿಕ್ಕೆ ಇಷ್ಟಪಡುವಂಥದ್ದು ಏನಂತಂದರೆ, ಇವತ್ತು ಹದಿನೈದು ಇಪ್ಪತ್ತು ವರ್ಷಗಳಿಂದ ಇವರೆಲ್ಲರೂ ಸಹಿತ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಲ್ಲಿ, ಇಲಾಖೆಗಳಲ್ಲಿ, ಅದು ಹಿಂದುಳಿದ ವರ್ಗ ಆಗಿರಲಿ, ಸಮಾಜ ಕಲ್ಯಾಣ ಇಲಾಖೆ ಆಗಿರಲಿ, ಅಲ್ಪಸಂಖ್ಯಾತರ ಇಲಾಖೆ ಆಗಿರಲಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಇಲಾಖೆ ಆಗಿರಲಿ, ವಿವಿಧ ಮತ್ತು ಕ್ರೈಸ್ ಆಗಿರಲಿ, ವಿವಿಧ ಇಲಾಖೆಗಳ ಏನು ಹಾಸ್ಟೆಲ್ಗಳಲ್ಲಿ, ಆಶ್ರಮ ಶಾಲೆಗಳಲ್ಲಿ ಏನು ಆ, ಇವರೆಲ್ಲರೂ ಕೂಡ ಹತ್ತು ಹದಿನೈದು ವರ್ಷಗಳಿಂದ ದುಡಿತಾ ಇದ್ದಾರೆ. ಇವರಿಗೆ ಅವರ ಹಕ್ಕುಗಳು ಸಿಗಬೇಕು. ಅವರ ಅವರು ವೇಕೆಂಟ್ ಪೋಸ್ಟ್ ಅಗೇನೆಸ್ಟ್ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಇದ್ದ ಜಾಗದಲ್ಲಿ ಕಾಯಮಾತಿ ಮಾಡಬೇಕು. ಕಾಯಮಾತಿ ಮಾಡುವವರೆಗೂ ಸಹಿತ ಅವ್ರಿಗೆ ಒಳಗುತ್ತಿಗೆ ಏನಾದರೂ ಮಾಡಬೇಕು. ಇಲಾಖೆಯಿಂದ ನೇರ ವೇತನ ಪಾವತಿ ಮಾಡಬೇಕು. ಅದ್ರ ಜೊತೆಗೆ ಎರಡು ಸಾವಿರದ ಹದಿನಾರರಲ್ಲಿ ಅವರ ಕನಿಷ್ಠ ವೇತನ ಒಂದು ಗ- ಪರಿಷ್ಕರಣೆ ಆಗಿದ್ದು, ಆದರೆ ಇಲ್ಲಿ ತನಕನೂ ಸಹಿತ ಪರಿಷ್ಕರಣೆ ಆಗಿಲ್ಲ. ಇವತ್ತು ಬೆಲೆಗಳೆಲ್ಲ ಗಗನ ಮುಟ್ಟಿದವೆ. ವೇತನ ಪರಿಷ್ಕರಣೆ ಆಗಲೇಬೇಕು. ಕನಿಷ್ಠ ವೇತನ ಆ, ಕನಿಷ್ಠ ಏನಲ್ಲ ಅಂತಂದ್ರೂ ಸಹಿತ ಮೂವತ್ತೈದು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಇಬ್ರು ಗಂಡ ಹೆಂಡತಿ, ಇಬ್ರು ಮಕ್ಕಳು, ತಂದೆ ತಾಯಿ, ಇವ್ರು ಇಡೀ ಕುಟುಂಬ ಒಂದು ಸಿಟಿ ಒಳಗ ಬೇ ಕಾ ಅಲ್ಲಿ ವಾಸ ಮಾಡಲಿಕ್ಕೆ ಬೇಕಾಗುವಂಥ ಹಣ ಇದು ಸರ್ವೆ ಮೂಲಕ ಗೊತ್ತಾಗಿರುವಂಥದ್ದು. ಅಷ್ಟು ಹ- ಆ, ಕನಿಷ್ಠ ವೇತನ ಹೆಚ್ಚಿಗೆ ಮಾಡಬೇಕು. ಮತ್ತೆ ಅವರಿಗೆ ವೇತನ ಚೀಟಿ, ಪಿ ಎಫ್ ಮತ್ತೆ ಇ ಎಸ್ ಐ, ರಜೆ ಸೌಲಭ್ಯ, ಈಗ ಹಬ್ಬದ ದಿನಗಳಲ್ಲಿ ಕೆಲಸ ಮಾಡಿದರೆ ಬೋನಸ್ಸು, ಇಂಥ ಹಲವಾರು ಕಾರ್ಮಿಕ ಕಾರ್ಮಿಕ ಕಾಯ್ದೆಗಳ ಅನ್ವಯ ಸಿಗುವಂತ ಹಕ್ಕುಗಳನ್ನ ಅವ್ರಿಗೆ ದೊರಕಿಸ್ಕೊಡ್ಬೇಕು ಅನ್ನುವಂಥ ಬೇಡಿಕೆಗಳನ್ನ ಇಟ್ಕೊಂಡು ಇದೇ ಮುಂದಿನ ತಿಂಗಳು ಏಪ್ರಿಲ್ ಹದಿನೇಳನೇ ತಾರೀಕಿಗೆ ರಾಜ್ಯ ಮಟ್ಟದ ಒಂದು ಹೋರಾಟ ಇದೆ ಫ್ರೀಡಂ ಪಾರ್ಕ್ನಲ್ಲಿ. ಅದಕ್ಕೆ ಬೆಳಗಾವಿ ಜಿಲ್ಲೆಯ ಸಮಸ್ತ ಆ, ಏನು ಹಾಸ್ಟೆಲ್ನ ಅಲ್ಲಿ ದುಡಿಯುವಂತಹ ಎಲ್ಲ ಹೊರಗುತ್ತಿಗೆ ಕಾರ್ಮಿಕರೆಲ್ಲರೂ ಸಹಿತ ಅದಕ್ಕೆ ಹೊರಡಬೇಕು ಅಂತ ಹೇಳಿ ಈ ಮೂಲಕ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ಈ ಹೋರಾಟವನ್ನು ಯಶಸ್ವಿ ಮಾಡಬೇಕು, ಆ ಮೂಲಕ ತಮ್ಮ ಹಕ್ಕುಗಳನ್ನು ಪಡ್ಕೋಬೇಕಂತ ಹೇಳಿ ಈ ಮೂಲಕ ಆ, ಗ- ಮನವಿ ಮಾಡ್ತಾ ಇದ್ದೇವೆ. ಗಂಗಾಧರ ಬಡಿಗೇರ್, ಆ, ರಾಜ್ಯ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ಸಂಯುಕ್ತ ವಸತಿ ನಿಲಯ ಕಾರ್ಮಿಕರ ಸಂಘ A I U T U C, Belagavi.
ಈ ಸಭೆಯಲ್ಲಿ ಜಿಲ್ಲಾ ಸಂಚಾಲಕರಾದ ರುದ್ರಪ್ಪ ಎಂ, ಸುರೇಶ್ ಹುಲಿಕಟ್ಟಿ ಮತ್ತು ಸದಸ್ಯರಾದ ಭೀಮಸೇನ್, ಮೋಹನ್, ಲಕ್ಷ್ಮಣ್, ಭಾರತಿ ಕಾಂಬ್ಳೆ, ಛಾಯಾ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.